ನಮಸ್ಕಾರ ಡಿವಿ ನ್ಯೂಸ್ ಕರ್ನಾಟಕ ನಾನು ಶಂಕರ್ ತೋಂಟಾಪುರ ಬಿಜೆಪಿ ಮತ್ತು ಅನೇಕ ಹುನ್ನಾರಗಳನ್ನು ಖಂಡಿಸಿ ಮತ್ತು ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆ ಸಾಹೇಬರಿಗೆ ತೇಜವಾಜ ಮಾಡುತ್ತಿರುವ ಚಲುವಾದಿ ನಾರಾಯಣಸ್ವಾಮಿ ಮತ್ತು ಬಿಜೆಪಿ ಪಕ್ಷವನ್ನ ಪಕ್ಷದ ವಿರುದ್ಧ ಒಂದು ರಾಜ್ಯ ವ್ಯಾಪಿಯಾಗಿ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ರೂಪಿಸಿರ್ತಕ್ಕಂಥ ಒಂದು ವ್ಯವಸ್ಥೆಗಾಗಿ ಆ ಕಾರಣಕ್ಕಾಗಿ ಪೂರ್ವಭಾವಿಯಾಗಿ ಇವತ್ತು ವಿಜಯಪುರ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದು ಈ ಪತ್ರಿಕಾಗೋಷ್ಠಿಗೆ ನಮ್ಮ ರಾಜ್ಯದ ನಾಯಕರು ನಮ್ಮೆಲ್ಲರ ಎಂಎ ನಾಯಕರು ಹುಟ್ಟು ಹೋರಾಟಗಾರರು ದಲಿತ ಲೋಕದ ದುರ್ವತಾರೆ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರು ಆಗಮಿಸಿದ್ದಾರೆ ಅವರಿಗೆ ಈ ವೇದಿಕೆ ಮೂಲಕ ತುಂಬುವುದರಿಂದ ಸ್ವಾಗತವನ್ನ ಕೋರ್ಲಿಕ್ಕೆ ಬೈತಾ ಇದ್ದೇನೆ ಅದರೊಟ್ಟಿಗೆ ಇನ್ನೂರು ನಮ್ಮ ರಾಜ್ಯ ಖಜಾಂಚಿಗಳು ಕರ್ನಾಟಕ ರಾಜ್ಯದ ಸಂಘ ಸಮಿತಿಯ ರಾಜ್ಯ ಖಜಾಂಚಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಿ ಸಿ ವಾಲಿಸ್ ಅವರು ಆಗಮಿಸಿದ್ದಾರೆ ಅವರಿಗೆ ಕೂಡ ಈ ವೇದಿಕೆ ಮೂಲಕ ತುಂಬುವುದರಿಂದ ಸ್ವಾಗತವನ್ನು ಕೋರ್ತಾ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ದಲಿತಂಗಲ್ ಸಮಿತಿಯ ವಿಜಯಪುರ ಜಿಲ್ಲಾ ಸಂಚಾಲಕ ಸೋದರಾಗಿರ್ತಕ್ಕಂಥ ಸಿದ್ದು ರಾಯಣ್ಣ ಇದ್ದಾರೆ ಅದರೊಟ್ಟಿಗೆ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ವಿಶೇಷವಾಗಿ ಇಲ್ಲಿ ಬಂದಿರತಕ್ಕಂಥ ಯಾವತ್ತು ಪತ್ರಿಕಾ ಮಾಧ್ಯಮದ ಬಂಧುಗಳಿಗೂ ಎಲೆಕ್ಟ್ರಾನಿಕ್ ಮೀಡಿಯಾದ ಬಂಧುಗಳಿಗೂ ಮುದ್ರಣ ಮಾಧ್ಯಮದ ಬಂಧುಗಳಿಗೂ ವೇದಿಕೆ ಮೂಲಕ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಪತ್ರಿಕಾಗೋಷ್ಠಿಗೆ ನಮ್ಮ ರಾಜ್ಯ ನಾಯಕರಾಗಿರ್ತಕ್ಕಂಥ ದಲಿತ ಲೋಕದ ಉಳಿದಾರೆ ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರಿಗೆ ಮುಂದೆ ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಂಡು ಹೋಗಬೇಕು ಅಂತ ಹೇಳಿ ಅವರಿಗೆ ವಿನಂತಿ ಮಾಡ್ಕೊತಾ ಇದ್ದೇನೆ ಮಾಧ್ಯಮ ಮಿತ್ರರನ್ನು ನಾನು ಇನ್ನೊಮ್ಮೆ ಈ ಗೋಷ್ಠಿಗೆ ಸ್ವಾಗತಿಸಿ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಜೊತೆ ಇರ್ತಕ್ಕಂಥ ಜಿಲ್ಲಾ ಸಂಚಾಲಕರು ಸಿದ್ದು ರಾಯಣನವರು ಜಿಲ್ಲಾ ನಾಯಕರು ದಲಿತ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾ ಸಂಚಾಲಕರು ವೈ ಸಿ ಮಯೂರವರು ಮತ್ತು ರಾಜ್ಯ ಖಜೇಂಚಿ ಆಗಿರ್ತಕ್ಕಂಥ ಬಿ ಸಿ ವಾಲಿಯವರು ನಮ್ಮ ಜೊತೆ ಇವತ್ತಿದ್ದಾರೆ ಇಲ್ಲಿ ವಿಶೇಷವಾಗಿ ಪ್ರಜಾಪ್ರಭುತ್ವ ಮತ್ತು ನಮ್ಮ ಸಂವಿಧಾನ ಸಮರ್ಪಣೆ ನಾವು ಮಾಡಿಕೊಂಡು ಎಪ್ಪತ್ತೈದು ವರ್ಷಗಳಿರ್ತಕ್ಕಂಥ ಸಂದರ್ಭದಲ್ಲಿ ಎಪ್ಪತ್ತೈದು ವರ್ಷಗಳ ಹಿಂದೆ ಸಂವಿಧಾನ ಜಾರಿಗೆ ಬಂದ ದಿನದಿಂದ ನಾವೆಲ್ಲರೂ ಕೂಡ ಸಮಾನರು ನಾವು ಯಾರು ಕೂಡ ಮೇಲೂ ಅಲ್ಲ ಕೀಳು ಅಲ್ಲ ಎಲ್ಲರೂ ಕೂಡ ಸಮಾನರು ಸಾರ್ವತ್ರಿಕವಾಗಿ ನಾವೆಲ್ಲರಿಗೂ ಎಲ್ಲರಿಗೂ ಕೂಡ ಈಕ್ವಲ್ ಆಗಿ ಸಮಾನವಾಗಿ ಒಂದು ಅವಕಾಶಗಳನ್ನು ಮತ್ತು ಮುಕ್ತವಾದ ಅವಕಾಶಗಳನ್ನು ನೀಡಿರ್ತಕ್ಕಂಥ ನಮ್ಮ ಸಂವಿಧಾನ ಹಾಗಾಗಿ ನಮ್ಮ ದೇಶನ ಆಳಲಿಕ್ಕೆ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಸಾರ್ವತ್ರಿಕ ಚುನಾವಣೆಗಳು ಐದು ವರ್ಷಕ್ಕೆ ಬರ್ತಕ್ಕಂಥದ್ದು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳಲ್ಲಿ ಮತ್ತು ಅನೇಕ ಪಕ್ಷಗಳು ರೂಪುಗೊಂಡು ಪ್ರಜೆಗಳ ಹಿತಕ್ಕಾಗಿ ಮತ್ತು ದೇಶದ ಹಿತಕ್ಕಾಗಿ ಆಡಳಿತ ನಡೆಸಲಿಕ್ಕೆ ಇಲ್ಲಿ ಜನರಿಗೆ ಓಟಿನ ಅಧಿಕಾರವನ್ನು ಕೊಟ್ಟು ಸಂವಿಧಾನ ಪ್ರಕಾರ ಜನರು ಆಯ್ಕೆ ಮಾಡಿರ್ತಕ್ಕಂಥ ಸರ್ಕಾರಗಳು ಇಲ್ಲಿ ಆಡಳಿತ ನಡೆಸತಕ್ಕಂಥ ಸಂದರ್ಭದಲ್ಲಿ ಸಂವಿಧಾನ ಕರ್ತರೋದು ಸಂವಿಧಾನ ವಿಧ ಆಗಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕನಸಿದ್ರು ಈ ನಮ್ಮ ವೈವಿಧ್ಯತೆಯಿಂದ ಕೂಡಿರ್ತಕ್ಕಂಥ ನಮ್ಮ ಸಮಾಜ ವ್ಯವಸ್ಥೆಯಲ್ಲಿ ಜಾತಿ ಬಹುಭಾಷಾ ಆಮೇಲೆ ಬಹು ಸಂಸ್ಕೃತಿವಾಗಿರ್ತಕ್ಕಂಥ ಉದ್ದೇಶದಲ್ಲಿ ಎಲ್ಲರಿಗೂ ಕೂಡ ಸಮಾನದಂಥ ಅವಕಾಶ ಶೋಷಣೆ ಮುಕ್ತವಾಗಿರ್ತಕ್ಕಂಥ ಸಮಾಜ ಸಾಮಾಜಿಕ ಆರ್ಥಿಕ ಮತ್ತು ಶೈಕ್ಷಣಿಕವಾಗಿ ಎಲ್ಲರಿಗೂ ಕೂಡ ಅವಕಾಶಗಳನ್ನು ಸಿಗಬೇಕು ಯಾರಿಗೂ ಕೂಡ ಮಕ್ಕಳಿಂದ ವಂಚನೆ ಆಗಬಾರ್ದು ಅಂತ ಹೇಳಿ ಹಾಗಾಗಿ ಅಂತ ಒಂದು ಸಂವಿಧಾನದ ಆಶೆಯನ್ನು ಇವತ್ತು ಅನೇಕ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಕಾಂಗ್ರೆಸ್ ಪಕ್ಷ ಆಳ್ತು ಬಿ ಜೆ ಪಿ ಪಕ್ಷ ಆಳ್ತು ಮತ್ತು ಕೆಲವೊಂದು ಸಮ್ಮಿಶ್ರವಾಗಿ ಆಯ್ಕೆ ಮಾಡಿದ್ರು ಆದರೂ ಕೂಡ ಸಂವಿಧಾನ ನಿರೀಕ್ಷೆ ಮಾಡಿದಷ್ಟು ಸಾಮಾಜಿಕ ಮತ್ತು ಶೈಕ್ಷಣಿಕ ಮತ್ತು ಆರ್ಥಿಕ ಸದೃಢತೆ ದುರ್ಬಲ ವರ್ಗಗಳಿಗೆ ಹಿಂದುಳಿದವರಿಗೆ ಅಲ್ಪಸಂಖ್ಯಾತರಿಗೆ ಸಿಗಲಿಲ್ಲ ಹಾಗಾಗಿ ಜನರಿಂದ ನೇರವಾಗಿ ಆಯ್ಕೆ ಬರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಪಕ್ಷಗಳು ತಂತ್ರಗಾರಿಕೆ ಮಾಡಿ ಇಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಯನ್ನು ಎಬ್ಬರಿಸಿ ಕೂಡಿಸಿ ಇಲ್ಲಿ ಇಲ್ಲಿರ್ತಕ್ಕಂಥ ಧರ್ಮಗಳಲ್ಲಿ ಧರ್ಮಗಳಲ್ಲಿ ಭೇದನ ಹುಟ್ಟಿಸಿ ಇಲ್ಲಿ ಭಾಷೆ ಭಾಷೆಗಳಲ್ಲಿ ಭೇದನ ಹುಟ್ಟಿಸಿ ನಾವು ಅಧಿಕಾರ ಗದಿಗೆಯನ್ನು ಹಿಡಿಯಬೇಕಂತಕ್ಕಂಥ ಉಪಾಯಕ್ಕೆ ನಮ್ಮ ಒಂದು ರಾಷ್ಟ್ರದಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನಗಳು ನಮಗೆಲ್ಲ ಗೊತ್ತಿದೆ ಅಂಥದ್ರಲ್ಲಿ ವಿಶೇಷವಾಗಿ ಬಿ ಜೆ ಪಿ ಪಕ್ಷ ಹಿಂದಿಯ ಜನಸಂಖ್ಯು ಅನಂತರ ಬಿ ಜೆ ಪಿ ಪಕ್ಷ ಆಯಿತು ಬಿ ಜೆ ಪಿ ಹಿಂದೆ ಏಯ್ಟೀನ್ ಟ್ವೆಂಟಿ ಫೈವ್ನಲ್ಲಿ ಆರ್ ಎಸ್ ಎಸ್ ಅಂತಕ್ಕಂಥ ಸಂಘ ಪರಿವಾರದ ಪರಿವಾರದ ಆರ್ ಎಸ್ ಎಸ್ ಒಂದು ಸಂಘಟನೆ ಹಿಂದೆ ಇರತಕ್ಕಂಥ ಶಕ್ತಿ ಅದಕ್ಕೆ ಹಿಂದೂ ರಾಷ್ಟ್ರ ಆಗಬೇಕು ಅದಕ್ಕೆ ಹಿಂದೂ ಚಾತುರವಾಣಿ ಕುತಂತ್ರವನ್ನು ಹಿಂದೂ ಚಾತುರುವ ವ್ಯವಸ್ಥೆಯನ್ನು ಹಂಗೆ ಮುಂದುವರಿಬೇಕು ಯಾರು ತಲೀನ ಹುಟ್ಟಿದ್ರು ಅವರು ಅತ್ಯಂತ ಶ್ರೇಷ್ಠರು ಯಾರು ಏನಂತಂದರೆ ಮಜುಲಿನಿಂದ ಹುಟ್ಟರು ಅವರು ಶ್ರೇಷ್ಠರು ಯಾರು ಹೊಟ್ಟೆಯಲ್ಲಿ ಹುಟ್ಟಿದ್ರು ಅವರು ಶ್ರೇಷ್ಠರು ಯಾರು ಕಾಲಿಂದ ಹುಟ್ಟರು ಅವರು ಕೀಳರು ಅಂತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಬರೋದ್ರ ಮುಖಾಂತರ ಸಮಾಜದಲ್ಲಿ ಅದೇ ಅಸಮಾನತೆಯನ್ನು ಮುಂದುವರಿಯಿತು ಅದನ್ನು ಇವತ್ತು ಬಿ ಜೆ ಪಿ ಪಕ್ಷ ಆ ಶಕ್ತಿಯನ್ನು ಬಳಸ್ಕೊಳ್ಳೋದ್ರ ಮುಖಾಂತರ ಇಲ್ಲಿ ಸಂವಿಧಾನದೃತವಾಗಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರಿಗೆ ಬಹುಸಂಖ್ಯಾತರು ವಂಚನೆಗೊಳಗಾಗಿರ್ತಕ್ಕಂಥ ಸಮುದಾಯಗಳು ಈ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು ಆರ್ಥಿಕ ಸದೃಢತೆ ಆಗಬೇಕು ಅವರು ಶೈಕ್ಷಣಿಕವಾಗಿ ಅವರಿಗೆ ಸಿಗಬೇಕು ಸಾರ್ವತ್ರಿಕ ಸೇವೆಗಳಲ್ಲಿ ಅವರಿಗೆ ತಮ್ಮ ಅವ್ರ ಅವರಿಗೆ ಹಕ್ಕುಗಳನ್ನು ಸಿಗಬೇಕು ನೀವು ಯಾವೂ ಕೂಡ ಸಿಗಲಾರ್ದಂಗೆ ವಂಚನೆ ಮಾಡಿ ಬಡತನ ಇರಬೇಕು ಜಾತಿ ಇರಬೇಕು ನಿರುದ್ಯೋಗ ಇರಬೇಕು ಅಂತಕ್ಕಂಥ ಹೆಬ್ಬಾಯಕೆ ಇಟ್ಕೊಂಡು ಇವತ್ತು ಬಿ ಜೆ ಪಿ ಪಕ್ಷ ಮತ್ತು ಆರ್ ಎಸ್ ಎಸ್ ಅವರ ಒಂದು ಶಕ್ತಿಯಿಂದ ಏನು ರಾಷ್ಟ್ರ ಮಟ್ಟದಲ್ಲಿ ಕೂಡ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ನಿವೃತ್ತಿಗೆ ಹೋಗ್ಲಾಡ್ಸಲಿಲ್ಲ ವರ್ಷಕ್ಕೆ ಎರಡು ಕೋಟಿ ಜನರಿಗೆ ಕೆಲಸ ಕೊಡ್ತೀನಿ ಅಂತ ಕೊಡಲಿಲ್ಲ ಹದಿನೈದು ಲಕ್ಷ ಓಟ ಏನಂತಂದ್ರೆ ದುಡ್ಡು ಹಾಕ್ತೀನಿ ಅಂತ ಆಗಲಿಲ್ಲ ಆಮೇಲೆ ಸ್ಮಾರ್ಟ್ ಸಿಟಿ ಮಾಡ್ತೀನಂತ ಮಾಡಲಿಲ್ಲ ಭೇಟಿ ಬಚಾವ್ ಭೇಟಿ ಪಡಾವ ಅಂತಕ್ಕಂಥದ್ದು ಸುರಕ್ಷಿತವಾಗಿಲ್ಲ ದಲಿತರ ಮೇಲೆ ದೌರ್ಜನ್ಯಗಳು ನಿಗ್ರಹಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಹಿಂದುಳಿದವರಿಗೆ ಕಾಯಕಲ್ಪ ಕಲ್ಪ ಕೊಡೋದ್ರ ಮುಖಾಂತರ ಸಮಾಜದಲ್ಲಿ ಅವ್ರು ಬರಲಿಕ್ಕೆ ಅವಕಾಶ ಕಲ್ಪಿಸ್ಕೊಳ್ಳಿಲ್ಲ ಇವೆಲ್ಲವೂ ಕೂಡ ಹಿಂದೆ ಬಹಳ ಹಳೆಯದಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಕನ್ಸಿಷನ್ಗಳನ್ನು ಕೊಡ್ತಾಯಿದ್ರು ಇವತ್ತು ಗ್ಯಾಸ್ಗಳು ನೋಡ್ಬೋದು ಗ್ಯಾಸ್ಗಳು ಇವತ್ತು ಅಡುಗೆ ಅನಿಲ ಇವತ್ತು ಒಂದು ಸಾವಿರ ರೂಪಾಯಿಗೆ ಬಂದು ಮುಟ್ಟಿದೆ ಇವತ್ತು ನಾಲ್ಕುನೂರ ಐವತ್ತೈದು ಮನಮೋಹನ್ ಸಿಗಿದಂಥ ಕಾಲದಲ್ಲಿ ಇವತ್ತು ಜನರು ತಿಂತಕ್ಕಂಥ ದಿನಸಿ ವಸ್ತುಗಳು ಕಂಟ್ರೋಲ್ ಸಿಗ್ತಾ ಇಲ್ಲ ಹಾಗಾಗಿ ಇಂಥ ಎಲ್ಲನೂ ಕೂಡ ಕಂಟ್ರೋಲ್ ಮಾಡತಕ್ಕಂತ ಶಕ್ತಿ ಇರೋದು ಕೇಂದ್ರ ಸರ್ಕಾರದಲ್ಲಿ ಕೇಂದ್ರ ಸರ್ಕಾರದವರು ಏನೂ ಮಾಡಲಾರದೆ ದಲಿತರ ಮೇಲೆ ಧ್ವಜ ನಿಗ್ರಹಿಸಲಾರದೆ ಆಮೇಲೆ ಅವರು ಸಾಮಾಜಿಕ ನ್ಯಾಯ ನೀಡಲಾರ್ದೆ ಸಂವಿಧಾನದ ಆಶಯಗಳನ್ನು ಅವರು ನಿಜವಾಗಿ ಪಾಲಿಸಲಾರದೆ ಇವತ್ತು ದಲಿತ ಹಿಂದುಳಿದ ಸಂಖ್ಯಾತರು ವಿಶೇಷವಾಗಿ ದುಡಿಯೋ ಜನ ಬಹುಸಂಖ್ಯಾತರು ವಂಚನೆ ಮಾಡಿರ್ತಕ್ಕಂತ ಸಮಾಜದಲ್ಲಿ ಇವರು ನಮ್ಮ ಇಂಡಿಯಾದ ಮೂವತ್ತೊಂದು ರಾಜ್ಯಗಳಲ್ಲಿ ಎಲ್ಲ ಕಡೆಯೂ ಕೂಡ ತಮ್ಮ ಒಂದು ಅಧಿಕಾರನ ಹಿಡಿಯಬೇಕಂತ ಹಪಾಪಾಷನಿಂದ ಅವರು ಒಂದು ತಂತ್ರಗಾರಿಕೆಗಳನ್ನು ಮಾಡೋದ್ರ ಮುಖಾಂತರ ಜಾತಿ ಜಾತಿಗಳ ಮಧ್ಯೆ ಜಗಳ ಹಚ್ಚೋದ್ರ ಮುಖಾಂತರ ಈ ಅದೇ ರೀತಿಯಾಗಿ ಕರ್ನಾಟಕದಲ್ಲಿ ಕೂಡ ಹಿಂಬಾಗಿಲಿಂದ ಆದರೂ ಕೂಡ ಅಥವಾ ಬೇರೆ ಪಕ್ಷದಿಂದ ಆಸೆ ಬಂದಂಥ ಶಾಸಕರನ್ನು ಖರೀದಿ ಮಾಡಾದ್ರೂ ಕೂಡ ಅಥವಾ ಸರ್ಕಾರ ಪಾಪ್ಯುಲರ್ ಸರ್ಕಾರ ಕೆಡುವಾದರೂ ಕೂಡ ಅಧಿಕಾರ ಬಿಡಬೇಕಂಥ ಅಪಾಯಕೆಯಿಂದ ಇಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯ ಸರ್ಕಾರವಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅಂತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಅದರಲ್ಲಿ ಅನೇಕರು ಜಾತ್ಯತೀತ ಅಂಬೇಡ್ಕರ್ವಾದಿಗಳು ಸಂವಿಧಾನ ಪ್ರಿಯರು ಮತ್ತು ಸಾಮಾಜಿಕ ಸಾಮರಸ್ಯ ಸಮಾಜವಾದಿಗಳು ಅದರಲ್ಲಿ ಮಂತ್ರಿಮಂಡಲದಲ್ಲಿ ಮತ್ತು ಅವರು ಸರ್ಕಾರದಲ್ಲಿ ಇದ್ದಾರೆ ಅವರೆಲ್ಲರಿಗೂ ಕೂಡ ಒಂದು ಕೆಟ್ಟ ಹೆಸರು ತರಬೇಕು ಈ ಸರ್ಕಾರ ಅನ್ಪಾಪ್ಯುಲರ್ ಮಾಡಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಬಹಳ ಕೀಳು ಮಟ್ಟದ ರಾಜಕಾರಣಿಯನ್ನು ಇವತ್ತು ಆ ಕರ್ನಾಟಕದಲ್ಲಿ ನಡೆಸ್ತಾ ಇದೆ ಇವತ್ತು ಉದಾಹರಣೆಯಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಅಂಬೇಡ್ಕರ್ ವಾದಿಗಳು ಎ ಐ ಸಿ ಸಿ ಅಧ್ಯಕ್ಷ ಒಬ್ಬ ಅಸ್ಪೃಶ್ಯ ಸಮಾಜದಿಂದ ಬಂದಿರತಕ್ಕಂಥ ಕಠಿಣ ಪರಿಶ್ರಮ ವಹಿಸ್ತಕ್ಕಂಥ ಒಬ್ಬ ಎ ಐ ಸಿ ಸಿ ಅಧ್ಯಕ್ಷ ಇವತ್ತು ಮಹಾತ್ಮ ಗಾಂಧಿ ಕೂತಿರ್ತಕ್ಕಂಥ ಸ್ಥಳದಲ್ಲೇ ಕೂತಿರ್ತಕ್ಕಂಥವ್ರು ಮಲ್ಲಿಕಾರ್ಜುನ ಖರ್ಗೆ ಅವರು ಒಂದೂರ ನಲ್ವತ್ಮೂರು ವರ್ಷಗಳಕ್ಕಿಂತ ಹಳೆಯದಾಗಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಚುಕ್ಕಾಣಿ ಹಿಡಿದಿರ್ತಕ್ಕಂಥವ್ರು ಅವರು ಪರಿಶ್ರಮ ಅವರ ಯೋಗ್ಯತೆ ತಕ್ಕಂಗೆ ಅವರು ಪಾಪ್ಯುಲರ್ ಆಗಿ ಆಯ್ಕೆಯಾಗಿ ಬಂದಿರತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಪ್ಪಟ್ಟ ಸಮಾಜವಾದಿಗಳು ಅಂಬೇಡ್ಕರ್ ವಾದಿಗಳು ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು ಅಂತ ಹೆಬ್ಬೈಕಿ ಇಟ್ಕೊಂಡುಕೊಂಡಿರ್ತವರು ಅವರದೇ ಒಬ್ಬ ಹೋಟೆಲ್ ಹುಟ್ಟಿರ್ತಕ್ಕಂಥ ಮಗ ಪ್ರಿಯಾಂಕ ಖರ್ಗೆ ಅವರು ಇಲ್ಲಿ ಅವರಿಗೆ ಕೇವಲ ಈಗ ನಲವತ್ತೆಂಟು ವರ್ಷಗಳು ಮುಗಿತಾ ಇದೆ ಇಂಥದ್ರಲ್ಲಿ ಮೂರು ಸಲ ಅವರು ಮಂತ್ರಿಯಾಗಿ ಅತ್ಯಂತ ಯಶಸ್ವಿಯಾಗಿ ಇಲ್ಲಿ ಆಡಳಿತ ನಡೆಸಿದ್ದಾರೆ ಅವರು ಕಾಂಗ್ರೆಸ್ನ ಸ್ಪೋಕ್ಸ್ಮನ್ ಅವರು ಹಾಗಾಗಿ ಇಂಡಿಯಾ ದೇಶದಲ್ಲಿ ನಡೀತಕ್ಕಂಥ ವಿದ್ಯಮಾನಗಳನ್ನು ಮತ್ತು ಬಿ ಜೆ ಪಿ ಜನ ವಿರೋಧಿ ನಡೆಸ್ತಕ್ಕಂಥ ಹುನ್ನಾರುಗಳನ್ನು ಮತ್ತು ಬಿ ಜೆ ಪಿಯವರು ಹೆಜೆಂಡ ಅವರು ಸಮಾಜಕ್ಕೆ ಎತ್ತು ತೋರಿಸ್ತಕ್ಕಂಥದ್ದು ಮಾಡ್ತಾ ಇರೋದರಿಂದ ಮತ್ತು ವಿಧಾನಸೌಧದಲ್ಲಿ ಸಮರ್ಥವಾಗಿ ಉತ್ತರ ಕೊಡ್ತಕ್ಕಂಥವರು ಸಾಮರ್ಥ್ಯ ಉಳ್ಳವರಾಗಿರೋದ್ರಿಂದ ಅವರಿಗೆ ಕೆಟ್ಟ ಹೆಸರು ತರಬೇಕು ಇಂಥವ್ರಿಗೆ ಮೂಲಿಗೋ ಅದು ತಳ್ಳಬೇಕು ಅಂತಕ್ಕಂಥ ಹೆಬ್ಬಾಯಕ್ಕೆ ಇಟ್ಟುಕೊಂಡು ಅದೇ ಜಾತಿಯಲ್ಲಿರ್ತಕ್ಕಂಥ ನಾರಾಯಣ ಚಲವಾದಿ ನಾರಾಯಣ ಸ್ವಾಮಿ ಚಲವಾದಿ ನಾರಾಯಣ ಸ್ವಾಮಿ ಇದ್ದ ಅವರು ಮಲ್ಲಿಕಾರ್ಜುನ ಖರ್ಗೆ ಗರುಣಲ್ಲೇ ಅವರು ಒಂದು ಒಬ್ಬ ಸಾರ್ವತ್ರಿಕ ವ್ಯಕ್ತಿ ಆಗಲಿಕ್ಕೆ ಮಲ್ಲಿಕಾರ್ಜುನ ಖರ್ಗೆ ಅವರು ಯಾರು ಕಾರಣ ಅವರು ಈಗ ಬಿ ಜೆ ಪಿಗೆ ಸೇರಿಕೊಳ್ಳೋದ ಮುಖಾಂತರ ಎಮ್ ಎಲ್ ಸಿಯನ್ನಾಗಿ ಅವ್ರಿಗೆ ವಿರೋಧ ಪಕ್ಷದ ನಾಯಕರಾಗಿ ಇವತ್ತು ಆಡಳಿತ ಬಗ್ಗೆ ವಿರೋಧ ಮಾತಾಡಲಿ ಆಡಳಿತ ವೈಫಲ್ಯ ಬಗ್ಗೆ ಹೋರಾಟ ಮಾಡಲಿ ಅದು ಬಿಟ್ಟು ಕೇವಲ ವೈಯಕ್ತಿಕ ಅವರ ವ್ಯಕ್ತಿತ್ವಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಮನುವಾದಿ ನಾರಾಯಣ ಸ್ವಾಮಿ ಚಲುವಾದಿ ನಾರಾಯಣ ಸ್ವಾಮಿ ಅಲ್ಲ ಮನುವಾದಿ ನಾರಾಯಣ ಸ್ವಾಮಿ ಮನುವಾದಿ ನಾರಾಯಣ ಸ್ವಾಮಿ ಅವರು ಇವತ್ತು ಪ್ರಿಯಾಂಕಾ ಖರ್ಗೆ ಅವರಿಗೆ ಪತ್ರಿಕಾಗೋಷ್ಠಿಯಲ್ಲಿ ಆನೆ ಹೋಗ್ತಾ ಇದ್ದಾರೆ ನಾಯಿಗಳು ಹೋಗ್ತಾ ಇದ್ದಾವೆ ಆನೆ ಯಾರು ಅಂತ ಪತ್ರಕರ್ತರು ಕೇಳ್ತಾರೆ ಪ್ರಧಾನಮಂತ್ರಿಗಳು ಅಂತ ಹೇಳ್ತಾರೆ ನಾಯಿ ಯಾರು ಅಂತ ಹೇಳಿದರೆ ಅರೆ ಪ್ರಿಯಾಂಕ ಖರ್ಗೆ ಅವ್ರಿ ಅಂತೇಳಿ ಜೋರು ಮಾಡಿ ಹಾಕ್ತಾರೆ ಅಂದರೆ ಇಟ್ಟು ಕೀಳು ಮಟ್ಟದ ರಾಜಕಾರಣಿ ಕೀಳುಮಟ್ಟದ ಭಾಷೆಯನ್ನು ಬಳಸ್ತಕ್ಕಂಥ ಶಬ್ದ ಬಳಸ್ತಕ್ಕಂಥ ಮನುವಾದಿ ನಾರಾಯಣ ಸ್ವಾಮಿಯವರು ವಿರೋಧ ಪಕ್ಷದ ನಾಯಕರು ಸಂವಿಧಾನದತ್ತವಾಗಿ ಸಾರ್ವತ್ರಿಕವಾಗಿ ಒಬ್ಬ ಸಾರ್ವಜನಿಕ ವ್ಯಕ್ತಿತ್ವ ಹೊಂದಿರತಕ್ಕಂಥವ್ರು ಅವರು ಯಾವ ರೀತಿಯಾಗಿ ಮಾತಾಡಬೇಕು ಸಂವಿಧಾನ ಪದವನ್ನು ಬಳಸಬೇಕು ಸಂಸದಿ ಪದಗಳನ್ನು ಬಳಸಬೇಕು ಸಂಸದಿ ಪದಗಳನ್ನು ಬಳಸಬಾರ್ದು ಅಂತಕ್ಕಂಥ ಕಾಮನ್ ಸೆನ್ಸ್ ಇರಲಾದಂಥ ಒಬ್ಬ ವ್ಯಕ್ತಿಯನ್ನು ಅವರು ಕೇವಲ ಅವ್ರದ್ದು ಬುದ್ಧಿ ಅಲ್ಲ ಬಿ ಜೆ ಪಿಯವರು ಬುದ್ಧಿ ಅದು ಆರ್ ಎಸ್ ಎಸ್ವರು ಬುದ್ಧಿ ಅದು ಅವ್ರಿಗೂ ಅವ್ರಿವ್ರ ಕೈಯಲ್ಲಿ ಇರ್ತಕ್ಕಂಥ ಬಡ್ಗೆ ಅದು ಕೋಲು ಬಿ ಜೆ ಪಿ ಆರ್ ಎಸ್ ಎಸ್ ಆಟ ಆಡದಂಗೆ ಆಡ್ತಕ್ಕಂಥ ಅವ್ರು ಏನು ಬಳಸ್ತಾರೆ ಅದು ಬಳಸ್ದಂಗೆ ಕೋಲು ಅವರು ನಾರಾಯಣ ನಾರಾಯಣಸ್ವಾಮಿ ಅವರು ಮತ್ತೆ ಇನ್ನೊಬ್ಬರು ಯಾರು ರವಿಕುಮಾರ್ ಅವರು ಬ್ಯಾಕ್ವರ್ಡ್ ಸಂಬಂಧಪಟ್ಟಿರ್ತಕ್ಕಂಥವ್ರು ಅವರು ನಮಗೆ ಎಮ್ ಎಲ್ ಸಿ ಮಾಡ್ಯಾರ ನಾವು ಯಾವ ರೀತಿಯಾಗಿ ತೀರಿಸಬೇಕು ಅವರಿಗೆ ಉಪಕಾರ ಹೇಳಿ ಇದೇ ನಾರಾಯಣ ಸ್ವಾಮಿಗೆ ಕೂಡ ಹಾಕಿದ್ರು ಚಿತ್ತಾಪುರದಲ್ಲಿ ದಿಗ್ಬಂಧನ ಮಾಡಿದ್ರು ಅಂತ ಹೇಳಿ ಹೋರಾಟ ಮಾಡಿದ್ರು ಹೋರಾಟ ಮಾಡಿ ಹೋರಾಟ ಮಾಡೋ ಸಂದರ್ಭದಲ್ಲಿ ಇಲ್ಲಿ ಹಿಂದುಗಡೆ ಡಿ ಸಿ ಇದೆ ಡಿ ಸಿ ಆಫೀಸ್ನಲ್ಲಿ ಅವ್ರು ಜಿಲ್ಲಾಧಿಕಾರಿಗಳಿದ್ದಾರೆ ಮುಸ್ಲಿಮ್ಸು ಅವರು ಪಾಕಿಸ್ತಾನದಿಂದ ಭವಿಷ್ಯ ಬಂದಂಗೆ ಕಾಣ್ತಾರೆ ಹೇಳಿದ್ರೆ ಮೋದಿ ಎದ್ದಿರ್ತಕ್ಕಂಥವ್ರು ಎದುರಿರ್ತಕ್ಕಂಥ ಬಿ ಜೆ ಪಿದವರು ಬಾರಿಸ್ತಾರೆ ಬಹುಶಃ ಇವರು ಸಾಕ್ಷಿ ಆದರಲ್ಲ ಪಾಕಿಸ್ತಾನದವರು ಇದ್ದಿರ್ಬೇಕಾ ಡಿ ಸಿ ಅಂತ ಹೇಳಿ ಇಂಥ ಒಂದು ಗೊಂದಲಮಯವಾಗಿರ್ತಕ್ಕಂಥ ಒಂದು ಕ್ಲಿಷ್ಟಕರವಾಗಿರ್ತಕ್ಕಂಥ ಸನ್ನಿವೇಶದಲ್ಲಿ ಭಾಷೆ ಬಳಸಿ ಇವರಿಬ್ಬರೂ ಕೂಡ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಅವರು ಆಟ ಆಡದಂಗೆ ಆಡತಕ್ಕಂಥ ಮಬ್ಬಿಗಳು ಇವು ಗೋಲುಗಳಿವು ಈ ಗೋಲುಗಳು ಅದೇ ನಾವು ಅವರಿಗೆ ಭಾಳ ಫೇಮಸ್ ಮಾಡ್ಲಿಕ್ಕೆ ಹೋಗೋಲ್ಲ ಅದ್ರ ಹಿಂದಿರ್ತಕ್ಕಂಥ ಷಡ್ಯಂತ್ರ ಇಲ್ಲಿ ಅಸಮಾನತೆ ಸಮಾನತೆಗೆ ಇರತಕ್ಕಂಥ ಒಂದು ಸಂಘರ್ಷ ಮನುವಾದಿಗಳಿಗೂ ಮತ್ತು ಸಮತಾವಾದಿಗಳಿಗೆ ಸಮಾಜವಾದಿಗಳಿಗೆ ಇರತಕ್ಕಂಥ ಸಂಘರ್ಷ ಸಾಮಾಜಿಕ ನ್ಯಾಯ ಬೀರ್ತಕ್ಕಂಥವರಿಗೆ ಇದೇ ಸಮಾಜ ಅಸಮಾನತೆ ಸಮಾಜ ವ್ಯವಸ್ಥೆ ಇರಲಿ ಅಂತ ಹೋರಾಟ ಮಾಡತಕ್ಕಂಥ ಬಿಜೆಪಿಗಿರ್ತಕ್ಕಂಥ ವ್ಯತ್ಯಾಸ ಈ ಸಂಘರ್ಷ ಏನಿದೆಯಲ್ಲ ಈ ಸಂಘರ್ಷ ನಾವು ಅತ್ಯಂತ ಅರ್ಥಪೂರ್ಣವಾಗಿ ಫೇಸ್ ಮಾಡಲಿಕ್ಕೆ ಇವತ್ತನ್ನು ಹೊರಟಿದ್ದೀವಿ ಯಾ ಮಲ್ಲಿಕಾರ್ಜುನ್ ಖರ್ಗೆ ಯಾವ ಪ್ರಿಯಾಂಕಾ ಖರ್ಗೆ ಅವರು ನೆಪ ಮಾತ್ರ ಅವ್ರ ಹೆಸರು ಅವರು ಆಸ್ಪೋಶ ಹುಟ್ಟಿದ್ದಾರೆ ಅವರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ ಮಿನಿಸ್ಟರ್ಸ್ ಇದ್ದಾರೆ ಎಲ್ಲರಿಗೂ ಗೊತ್ತಿದೆ ಆದರೆ ಅದು ಅಷ್ಟಕ್ಕೆ ಇಲ್ಲ ಇಲ್ಲಿ ಇಂಥ ಮಾತುಗಳು ಆಡೋದ್ರ ಮುಖಾಂತರ ಇಲ್ಲಿ ಜನಪರವಾಗಿರ್ತಕ್ಕಂಥ ಸರ್ಕಾರವನ್ನು ಒಂದು ಚುಟ್ಟಿ ತರಂತ ಕೆಲಸ ಮಾಡ್ತಾ ಇರೋದರಿಂದ ನಾವು ಏನಂತಂದರೆ ಒಂದು ಸಾಮಾಜಿಕ ಸಮಾನತೆಗೆ ಮನ್ನಣೆ ಕೊಡ್ತಕ್ಕಂಥವ್ರು ಆಗ್ತಾ ಇರೋದರಿಂದ ನಾವು ಏನಂತಂದರೆ ಈ ಒಂದು ಕೆಟ್ಟ ಒಂದು ಶಕ್ತಿಯಾಗಿರ್ತಕ್ಕಂಥ ಬಿ ಜೆ ಪಿಗೆ ಬಿ ಜೆ ಪಿ ನಡವಳಿಕೆಗೆ ಮನುವಾದಿಗಳ ಬಿಡ ಒಂದು ನಡವಳಿಕೆಗೆ ನಾವು ತೀವ್ರವಾಗಿ ಖಂಡಿಸಿ ರಾಜ್ಯದಾದಂಥ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಹತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಬೃಹತ್ ಪ್ರತಿಭಟನೆಯ ಮೆರವಣಿಗೆಯನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಛಲ್ವಾದಿ ನಾರಾಯಣ ಸ್ವಾಮಿ ಮತ್ತು ಎನ್ ರವಿಕುಮಾರ್ ಅವರ ಒಂದು ಮೆಂಬರ್ಶಿಪ್ಪನ್ನು ರದ್ದು ಮಾಡಬೇಕು ವಿರೋಧ ಪಕ್ಷದ ಸ್ಥಾನದಿಂದ ಮೊದಲು ತೆಗೆದು ಆಮೇಲೆ ಅದು ಎಮ್ ಎಲ್ ಸಿಯನ್ನು ರದ್ದು ಮಾಡಬೇಕು ಅಂತ ಆಗ್ರಹಿಸಿ ಮತ್ತು ಬಿ ಜೆ ಪಿಯವರು ಆರ್ ಎಸ್ ಎಸ್ ಅವರ ಶಕ್ತಿಯಿಂದ ಮಾಡ್ತಕ್ಕಂಥ ತಂತ್ರಗಾರಿಕೆಯನ್ನು ನಡೆಯೋದಿಲ್ಲ ಈ ಸೆಕ್ಯುಲರಿಸಮ್ ಅಂತ ಹೊಸ ಹಾಕ್ತಕ್ಕಂಥದ್ದು ನಾವು ಸಹಿಸಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡು ನಾವು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಬೃಹತ್ ಮೆರವಣಿಗೆ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಗೌರ್ನರ್ಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ ಕಳೆದ ನಲವತ್ತು ವರ್ಷಗಳಿಂದ ಕೋಮವಾದಿಗಳ ವಿರುದ್ಧ ಜಾತಿವಾದಿಗಳ ವಿರುದ್ಧ ಮತ್ತು ದೌರ್ಜನ್ಯಗಳ ವಿರುದ್ಧ ಮತ್ತು ಜನರ ಒಂದು ಶ್ರೇಯಸ್ಸಿಗಾಗಿ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥ ಇ ರೆಸ್ಪೆಕ್ಟ್ ಆಫ್ ಕ್ಯಾಸ್ಟ್ ಇ ಆಫ್ ಪಾರ್ಟಿ ನಾವು ಏನಂತ ಕೆಲಸ ಮಾಡ್ತಾ ಇರ್ತಾ ಇರೋದರಿಂದ ಅದೇ ರೀತಿಯಾಗಿ ಇದರಲ್ಲೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ ಹಾಗಾಗಿ ಇವರಿಗೆ ಹರ್ಟ್ ಮಾಡಿರ್ತಕ್ಕಂಥವರಿಗೆ ಒಂದು ಬೆಂಬಲಿಸಿ ಯಾರಿಗೆ ಪ್ರಿಯಾಂಕಾ ಖರ್ಗೆ ಅವರನ್ನು ಬೆಂಬಲಿಸಿ ಮತ್ತು ಬಿ ಜೆ ಪಿಯವರು ಕುತಾಂತರನ್ನು ಕುತಾಂತ್ರ ಬೈಲಿಗಾರಿಯಲಿಕ್ಕೆ ನಾರಾಯಣಸ್ವಾಮಿ ಮತ್ತು ಎನ್ನ ರವಿಕುಮಾರ್ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು ಇಲ್ಲದರೆ ಅವರು ಹಾಕಬೇಕು ಮತ್ತು ವಿರೋಧ ಪಕ್ಷದ ಇರಲಿಕ್ಕೆ ಅವರಿಗೆ ನಾಲಾಯಕರು ಮತ್ತು ಇದೆಲ್ಲ ಅವಿವೇಕಿ ಮಾತುಗಳನ್ನು ಆಡದು ಬಿಡಬೇಕು ವಿವೇಕತನ ಹೊಂದಿರಬೇಕು ರಾಷ್ಟ್ರಪಕ್ಷ ಅಂತ ಬಿ ಜೆ ಪಿ ಹೇಳ್ಕೊಳ್ತಾರೆ ರಾಷ್ಟ್ರಪಕ್ಷ ಬಿ ಜೆ ಪಿ ಇದ್ದಾಗಲೂ ಕೂಡ ವಿರೋಧ ಪಕ್ಷದ ನಾಯಕರು ಯಾವ ರೀತಿಯಾಗಿರಬೇಕು ಯಾವ ರೀತಿ ವರ್ತಿಸ್ಬೇಕು ಅಂತಕ್ಕಂಥದ್ದು ಸಿಂಪಲ್ ಕಾಮನ್ ಸೆನ್ಸ್ ಒಂದು ಸಾಮಾನ್ಯ ತಿಳುವಳಿಕೆ ಇರಲಾರದಂಥ ಪಕ್ಷ ಬಿ ಜೆ ಪಿ ಪಕ್ಷ ನಡವಳಿಕೆಗೆ ನಾವು ಧಿಕ್ಕಾರು ಹೇಳ್ತೀವಿ ಈ ಕಾರಣಕ್ಕಾಗಿ ನಾವು ಈ ಒಂದು ಸಂಘರ್ಷವನ್ನು ಸಾರಿದ್ದೀವಿ ಅದಕ್ಕಾಗಿ ಇಲ್ಲಿ ಬಿಜಾಪುರದಲ್ಲೂ ಕೂಡ ಹದಿನೈದು ತಾರೀಕಿಗೆ ಒಂದು ಬರದ ಪ್ರತಿಭಟನೆ ಮಾಡಲು ಇರುತ್ತದೆ ಮತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಇರುತ್ತದೆ